ನಮಸ್ಕಾರ ಸ್ನೇಹಿತರೆ, ನಾವು ದಿನಪತ್ರಿಕೆಯಲ್ಲಿ ದಿನಾಲೂ ನೋಡ್ತಾ ಇರ್ತೀವಿ. ಅಲ್ಲಿ ಸೈಬರ್ ಕ್ರೈಮಲ್ಲಿ ಅಲ್ಲಿ ಯಾರೋ ಅಷ್ಟು ದುಡ್ಡು ತೊಗೊಂಡ್ರು, ಆನ್ಲೈನಲ್ಲಿ ಅಲ್ಲೆಲ್ಲೋ ಅಷ್ಟು ದುಡ್ಡು ಹೋಯ್ತು, ಇಲ್ಲೆಲ್ಲೋ ಇಲ್ಲ ಇಷ್ಟೆಲ್ಲ ಹೋಯ್ತು, ಲಕ್ಷಗಟ್ಟಲೆ ಕಳ್ಕೊಂಡ್ರು ಅಂತ ನಾವು ಪೇಪರು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾನೆ ಇರ್ತೀವಿ. ಅಂದರೆ ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನೋದು ಖಂಡಿತ ಇದಕ್ಕೊಂದು ಸಾಕ್ಷಿ. ಆನ್ಲೈನಲ್ಲಿ ಈ ಆನ್ಲೈನ್ ಬಂದು ಡೈಲಿ ಏನಾಗಿದೆ ಅಂದರೆ ಈ ದುಡ್ಡಿನ ಕಳ್ಳತನಗಳು ಜಾಸ್ತಿ ಆಗ್ಬಿಟ್ಟಿದೆ. ಅಂದರೆ ಕಳ್ಳರು ಜಾಸ್ತಿ ಉಟ್ಕೊಂಡ್ಬಿಟ್ಟಿದ್ದಾರೆ ಆನ್ಲೈನಲ್ಲಿ. ಅದೇ ಥರನೇ ಈಗ ನಮ್ಮ ಸ್ಯಾಂಡ್ಲ್ವುಡ್ ಒಬ್ಬ ನಟಿ, ಆ ಸ್ಯಾಂಡ್ಲ್ವುಡ್ ನಟಿಗೆ 1,71,000 ರೂಪಾಯಿ ಆನ್ಲೈನಲ್ಲಿ ಸೈಬರ್ ಕಳ್ಳರು ದೋಖಾ ಮಾಡಿದ್ದಾರೆ, ಪಟಾಯಿಸ್ಕೊಂಡಿದ್ದಾರೆ. ಸ್ನೇಹಿತರೆ, ಅದು ಹೇಗೆ ಪಟಾಯಿಸ್ಕೊಂಡಿದ್ದಾರೆ ಅಂದರೆ, ಆ ನಮ್ಮ ಸ್ಯಾಂಡ್ಲ್ವುಡ್ ನಟಿ ಕೆ ನಂದಿತಾ ಶೆಟ್ಟಿ ಅಂತ, ನಂದಿತಾ ಕೆ ಶೆಟ್ಟಿ ಅಂತ, ಇವರು ನಮ್ಮ ಸ್ಯಾಂಡ್ಲ್ವುಡ್ ನಟಿ. ಇವರು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ತಾರೆ, ಫೋನಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ತಾರೆ. ಆ ನೋಡಬೇಕಾದ್ರೆ ಒಂದು ಜಾಹೀರಾತು ಬರುತ್ತೆ, ಅಂಟರ್ ಸಿನಿಮಾ ಜಾಹೀರಾತು. ಅದು ತಮಿಳಿನ ಸಿನಿಮಾ. ಆ ಸಿನಿಮಾದಲ್ಲಿ ಆ ಜಾಹೀರಾತಲ್ಲಿ ಇವ್ರು ನೋಡಿದ ತಕ್ಷಣ ಇವ್ರು ಏನು ಮಾಡ್ತಾರೆ ಅಂದರೆ ಕ್ಲಿಕ್ ಮಾಡ್ತಾರೆ. ಕ್ಲಿಕ್ ಮಾಡಿ ಅವ್ರ ಫೋನ್ ನಂಬರು, ಅವ್ರ ಹೆಸರನ್ನ ನೋಂದಾಯಿಸ್ತಾರೆ. ನೋಂದಾಯಿಸಿದ ತಕ್ಷಣ ಇಮಿಡಿಯೇಟಾಗಿ ಆ ಕಡೆಯಿಂದ ವಾಟ್ಸಪ್ ಕಾಲ್ ಮಾಡಿ ಕೆ ಶಿವಕುಮಾರ್ ಅನ್ನ, ಮತ್ತೆ ಅದೇ ಶಿವಕುಮಾರ್ ಅಂದರೆ ಅದೇ ಸೈಬರ್ ಕಳ್ಳ, ಅವನು ಆ ಕಡೆಯಿಂದ ಒಂದು ಸಂದೇಶ ರವಾನೆ ಮಾಡ್ತಾನೆ. ನಾನು ಅಂಟರ್ ಸಿನಿಮಾ ಕ್ಯಾಸ್ಟಿಂಗ್ ಡೈರೆಕ್ಟರ್, ನಾನೇ ಸೆಲೆಕ್ಟ್ ಮಾಡೋದು ಆರ್ಟಿಸ್ಟ್ಗಳೆಲ್ಲ ಅಂತ. ಸರಿ, ಆವಾಗ ಏನು ಮಾಡ್ತಾರೆ ಅಂದರೆ ಇವರು ಆ ಚಾಟಿಂಗ್ ಆಗುತ್ತೆ ವಾಟ್ಸಪ್ಪಲ್ಲಿ. ವಾಟ್ಸಪ್ಪಲ್ಲಿ ಚಾಟಿಂಗ್ ಆದ ತಕ್ಷಣವೇ ಅವನು ಆ ಕಡೆಯಿಂದ ಸೈಬರ್ ಕಳ್ಳ ಏನು ಮಾಡ್ತಾನೆ ಅಂದರೆ, ನಿಮ್ಮದು ನಾವು ಒಂದು ಪರ್ಫಾರ್ಮೆನ್ಸ್ ನೋಡಬೇಕು ಅಂದ ತಕ್ಷಣ ಆನ್ಲೈನಲ್ಲೇ ಪರ್ಫಾರ್ಮೆನ್ಸ್ ತಗೋತಾನೆ ಅವ್ರದ್ದು, ನಂದಿತದು ಆಡಿಷನ್ ಮಾಡಿ. ಆಮೇಲೆ ಒಂದು ಸ್ವಲ್ಪ ನಂತರ, ಇಲ್ಲ ನೀವು ಸೆಲೆಕ್ಟ್ ಆಗಿದ್ದೀರಾ ನಮ್ಮ ಚಿತ್ರದಲ್ಲಿ, ನೀವು ಒಂದು ಕೆಲಸ ಮಾಡಬೇಕು, ಇಲ್ಲಿ ಆರ್ಟಿಸ್ಟ್ ಆಗಬೇಕು ಅಂದರೆ ನೀವು ಕಾರ್ಡ್ ಮಾಡಿಸ್ಬೇಕು ಅಂತ ಹೇಳಿ. ಹೌದಾ ಅಂತಾರೆ. ಹೌದು, ಇಷ್ಟು ಅಮೌಂಟ್ ಖರ್ಚಾಗುತ್ತೆ, ನೀವು ಕಾರ್ಡ್ ಮಾಡಿಸಿ ಇಮಿಡಿಯೇಟಾಗಿ ಅಂದಾಗ ಎಷ್ಟಾಗುತ್ತೆ ಅಂದಾಗ ಒಂದಿಷ್ಟು ಸಮಥಿಂಗ್ ಒಂದು 20,000 25,000 ಹಾಕ್ತಾರೆ. ಹಾಕಿದ ತಕ್ಷಣ ಆ ಕಡೆಯಿಂದ ಮತ್ತೆ ಮೆಸೇಜು, ಈಗ ಮಲೇಷ್ಯಾಗೆ ಹೋಗ್ಬೇಕು, ಮಲೇಷ್ಯಾದಲ್ಲಿ ಶೂಟಿಂಗು, ಈಗ ನಿಮ್ಮ ಇಲ್ಲ ಅದಕ್ಕಿಂತ ಮುಂಚೆ ಅಗ್ರಿಮೆಂಟ್ ಮಾಡಬೇಕು, ಅಂದರೆ ಅಂಟರ್ ಸಿನಿಮಾಗೆ ಅಗ್ರಿಮೆಂಟ್ ಆಗಬೇಕು, ನೀವು ಆ್ಯಕ್ಟಿಂಗ್ ಮಾಡ್ತಾಯಿದ್ದೀರ ಅನ್ನೋದಕ್ಕೆ ಆ ಅಗ್ರಿಮೆಂಟ್ಗೋಸ್ಕರ ಒಂದು ಸ್ವಲ್ಪ ಹಣ ಬೇಕು, ನೀವು ಹಣ ಕಳಿಸ್ಕೊಡಿ ಅಂತಾರೆ. ಸರಿ ಅಂದ್ಬಿಟ್ಟು ಇವರಿಗೆ ಹಣ ಕಳಿಸ್ತಾರೆ. ಹಣ ಕಳಿಸಾದ್ಮೇಲೆ ಅದೆಲ್ಲ ಅವ್ನು ಹೇಳ್ತಾನೆ, ಅಗ್ರಿಮೆಂಟ್ ಎಲ್ಲ ಮಾಡಿಸ್ತೀವಿ, ನೀವು ಬಂದ ಮೇಲೆ ಸೈನ್ ಮಾಡಬೇಕಾಗುತ್ತೆ, ಈ ಥರದ್ದೆಲ್ಲ ಚರ್ಚೆ ನಡೆಯುತ್ತೆ. ನಡೆದಾದಮೇಲೆ ಇನ್ನೊಂದು ಸಾರಿ ನೆಕ್ಸ್ಟ್ ಅಗೇನು ಅದೇ ವಾಟ್ಸಪ್ಪಲ್ಲಿ ಮಲೇಷ್ಯಾದಲ್ಲಿ ಶೂಟಿಂಗು, ಮಲೇಷ್ಯಾಗೆ ಹೋಗ್ಬೇಕು, ನೀವು ಮಲೇಷ್ಯಾಗೆ ನೀವು ಮತ್ತು ನಿಮ್ಮ ತಂದೆಯವರು ಬರಬೇಕಾಗುತ್ತೆ ಜೊತೆಯಲ್ಲಿ, ಅದಕ್ಕೆ ನೀವು ಇದು ಹೋಗೋದಕ್ಕೆ ಖರ್ಚೆಲ್ಲ ಬರುತ್ತೆ, ಇಷ್ಟು ಬರುತ್ತೆ, ಇಷ್ಟಾಗುತ್ತೆ ಅಂದಾಗ ಅವ್ರಿಗೆ ಮತ್ತೆ ಅಮೌಂಟ್ ಹಾಕ್ತಾಳೆ. ಅಂದರೆ ಹೀಗೆ ಅಮೌಂಟ್ ಅವ್ನು ಏನು ಮಾಡ್ತಾನೆ ಅಂದರೆ ದೋಖ ಈ ಥರ ಈ ಒಂದು ಸಾರಿ ಕೊಡೋದು ಸ್ಟಾರ್ಟ್ ಆಯಿತು ಅಂದಾಗ ಸುಳ್ಳು ಹೇಳೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ಸಾರಿ ಅಗ್ರಿಮೆಂಟ್ ಮಾಡಿಸ್ಬೇಕು, ಒಂದು ಸಾರಿ ಮಲೇಷ್ಯಾದಲ್ಲಿ ಶೂಟಿಂಗು, ಆಮೇಲೆ ಫ್ಲೈಟಲ್ಲಿ ಹೋಗ್ಬೇಕು, ಫ್ಲೈಟ್ ಚಾರ್ಜು ಇದೆಲ್ಲ ಹಾಕಿ ಆಮೇಲೆ ಅವ್ರಿಗೆ ಫ್ಲೈಟ್ಗೆ ಹೋಗೋದಕ್ಕೂ ಚಾರ್ಜ್ ಹಾಕ್ತಾರೆ ಅವ್ರ ತಂದೆಯವ್ರದ್ದು ಮತ್ತು ಅವ್ರದ್ದು. ಹಾಕಿದ್ಮೇಲೆ ಮತ್ತೆ ಇನ್ನು ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಅಗೇನು ಅಲ್ಲಿಂದ ರಿಟರ್ನು ಟಿಕೆಟ್ ಹಾಕಬೇಕು, ರಿಟರ್ನ್ಗೂ ಅಮೌಂಟ್ ಹಾಕಿ ಅಂತ. ಅವಾಗ ರಿಟರ್ನ್ಗೂ ಅಮೌಂಟ್ ಹಾಕ್ತಾರೆ. ಅಮೌಂಟ್ ಹಾಕಿದ ಮೇಲೂ ನೆಕ್ಸ್ಟು ಅದಕ್ಕೆ ಬೇಕು ಇದಕ್ಕೆ ಬೇಕು ಅಂತಂದು ಅವ್ನು ಕೇಳ್ತಾನೆ ಇರ್ತಾನೆ. ಆವಾಗ ಆ ಹುಡುಗಿಗೆ ಡೌಟ್ ಬರುತ್ತೆ, ಇವನೇ ಇವನು ಪ್ರತಿಯೊಂದು ಸಾರಿಗೂ ಹಣ ಹಾಕಿಸ್ಕೊತಾ ಇದ್ದಾನೆ, ಕೇಳ್ತಾ ಇದ್ದಾನೆ ಅಂದಾಗ ಒಂದು ಸ್ವಲ್ಪ ಯೋಚನೆ ಮಾಡಿ ಆ ಒರಿಜಿನಲ್ ಸಿನಿಮಾ ಮಾಡ್ತಾರಲ್ಲ ಅಂಟರ್, ಆ ಸಿನಿಮಾ ತಂಡಕ್ಕೆ ಸಂಪರ್ಕ ಮಾಡ್ತಾಳೆ. ಸಂಪರ್ಕ ಮಾಡಿದಾಗ ವಿಚಾರಿಸಿದಾಗ ಅದ್ಯಾರು ಶಿವಕುಮಾರ್ ಅನ್ನೋ ವ್ಯಕ್ತಿನೇ ಇಲ್ಲ. ಆನ್ಲೈನ್ ವೀಕ್ಷಕರಿಗೆ ಏನು ಹೇಳಿದೆ ಅಂದರೆ ಸ್ನೇಹಿತರೆ, ಈಗ ನೋಡಿ ನಂದಿತಾ ಕೆ ಶೆಟ್ಟಿ ಅನ್ನೋರು 1,71,000 ರೂಪಾಯಿ ಕಳ್ಕೊಂಡಿದ್ದಾರೆ. ಅಂದರೆ ಒಂದು ಆಸೆ, ಏನೋ ಒಂದು ಆಗ್ಬಿಡ್ತೀವಿ ಅನ್ನೋ ಥರ. ಅದರಿಂದ ಅತಿ ಆಸೆ ಗತಿಗೇಡು ಅಂತಾರೆ. ನಾವು ಯಾವತ್ತೂ ಒಂದು ಒಳ್ಳೆ ಪ್ರಯತ್ನ, ಒಂದೊಳ್ಳೆ ಮಾರ್ಗದರ್ಶನದಲ್ಲಿದೆ, ಖಂಡಿತ ಅದೇ ನಮ್ಮನ್ನು ಹುಡ್ಕೊಂಬರುತ್ತೆ. ನಾವು ಯಾವುದ್ಯಾವುದೋ ಆಸೆ ಬಿದ್ದು ಹೋದಾಗ ನಮ್ಗೆ ಈ ಥರ ಘಟನೆಗಳಾಗ್ತವೆ. ಯಥೇಚ್ಛವಾಗಿ ಆನ್ಲೈನಲ್ಲಿ ಆಗ್ತಾಯಿದೆ. ದಿವಸ ಲಕ್ಷ ಅಲ್ಲಿ ಲಕ್ಷ ಹೋಯಿತು, ಇಲ್ಲಿ ಸಾವಿರ ಹೋಯಿತು, ದಿನಪತ್ರಿಕೆಗಳು ನೋಡ್ತಾನೆ ಇರ್ತೀವಿ, ದಿವಸ ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾನೆ ಇರ್ತೀವಿ. ಕಳ್ಕೊಂಡರೋ ಪರಿಸ್ಥಿತಿ ಬೇಡ ಹೇಳತೀರ್ದು, ಯಾಕಂದರೆ ಕಷ್ಟಪಟ್ಟಿದ್ದ ಹಣ ದಯವಿಟ್ಟು ಕಳ್ಕೊಬೇಡಿ. ಇದು ಆನ್ಲೈನಲ್ಲಿ ದೋಖ ಆಗೋದು ಜಾಸ್ತಿ. ಯಾವುದೇ ಕಾರಣಕ್ಕೂ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ನಂಬರ್ಗಳನ್ನ, ಫೋನ್ ನಂಬರ್ಗಳನ್ನ ಶೇರ್ ಮಾಡಬೇಡಿ, ಯಾರಿಗೂ ಕೊಡಬೇಡಿ. ನೋಡಿ, ಈ ಥರ ಕೊಟ್ಟಾಗ ಈ ಥರ ಅನಾಹುತಗಳಾಗ್ತವೆ. ಯಾಕಂದರೆ ಸೈಬರ್ ಕಳ್ಳರು ಕಾಯ್ತಾ ಇರ್ತಾರೆ ಆನ್ಲೈನಲ್ಲಿ, ಯಾರಿಗೆ ಅಟ್ಯಾಕ್ ಮಾಡೋಣ, ಯಾರಿಗೆ ದುಡ್ಡು ಹೊಡೆಯೋಣ ಅಂದರೆ ನೋಡಿ, ಈಸಿ ಈಸಿ ಕೂತ್ಕೊಂಡಿದ್ದ ಜಾಗದಲ್ಲಿ ನಮ್ಮನ್ನು ಇಂಪ್ರೆಸ್ ಮಾಡಿಬಿಡ್ತಾರೆ. ಇಂಪ್ರೆಸ್ ಮಾಡಿ ನಮ್ಮನ್ನು ದುಡ್ಡು ಹಾಕೊಂಡ್ಬಿಡ್ತಾರೆ. ಆಮೇಲೆ ಮುಗ್ದೋಯ್ತು ಕತೆ. ಯಾರೋ ಏನೋ ಎಲ್ಲಿ ಕೂತ್ಕೊಂಡು ಆಪ್ರೇಟ್ ಮಾಡ್ತಾ ಇರ್ತಾರೋ ಗೊತ್ತಾಗೋದಿಲ್ಲ. ಆಮೇಲೆ ಅಲಿಯೋದು ಇದೆಯಲ್ವಾ, ಅಬ್ಬಬ್ಬಬ್ಬ ಬೇಡ. ಕೋರ್ಟ್ಗೆ ಅಲಿಬೋದು, ಇದಕ್ಕೆ ಅಲಿಯೋದು ಬೇಡ, ಈ ಪೊಲೀಸ್ ಸ್ಟೇಷನ್ಗೂ ಮತ್ತು ನಾವು ಕಳ್ಕೊಂಡಿರೋ ಹಣಕ್ಕೂ. ಅದರಿಂದ ಭಾಳ ಹುಷಾರಾಗಿರಿ ಸ್ನೇಹಿತರೆ. ಆನ್ಲೈನಲ್ಲಿರ್ತಕ್ಕಂಥ ವೀಕ್ಷಕರೇ, ದಯಮಾಡಿ ನಾನು ಹೇಳ್ತೀನಲ್ವಾ, ಯಾರೂ ಅತಿ ಆಸೆ ಪಡಬೇಡಿ, ಅತಿ ಆಸೆ ಗತಿ ಕೇಡು. ನಮ್ಮಲ್ಲಿ ಟ್ಯಾಲೆಂಟ್ ಇದ್ದು ಅದು ಅದೃಷ್ಟ ಇತ್ತು ಅಂದರೆ, ಯೋಗ ಯೋಗ್ಯತೆ ಇತ್ತು ಅಂದರೆ ಅದು ನಿಮ್ಮ ಮನೆ ಬಾಗಿಲಿಗೆ ಹುಡ್ಕೊಂಬರುತ್ತೆ. ನೀವಾಗ ನೀವು ಹೋಗಬೇಡಿ. ನಮ್ಮ ಸ್ಯಾಂಡಲ್ವುಡ್ ನಟಿ ನಂದಿತಾ ಅವ್ರಿಗೆ ಆದಂತಹ ಘಟನೆಗಳು ಯಾರಿಗೂ ಆಗಬಾರ್ದು. ಯಾರೂ ಈ ಥರ ಸೈಬರ್ ಕಳ್ಳರಿಗೆ ಸಿಗಾಕೋಬೇಡಿ, ಹುಷಾರಾಗಿರಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.